ಗೃಹಲಕ್ಷ್ಮಿಯರೇ ಎಚ್ಚರ! ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತುಗಳು ಇನ್ನೂವರೆಗೆ ಜಮಾ ಆಗಿರೋದಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವು ಆನ್ಲೈನ್ ಸೆಂಟರ್ಗಳು ಈ ಕೆವೈಸಿ ಮಾಡಬೇಕು ಮತ್ತು ಪಿಂಕ್ ಕಾರ್ಡ್ ಮಾಡದೇ ಇದ್ದಲ್ಲಿ ನಿಮಗೆ 11 ಮತ್ತು 12ನೇ ಕಂತಿನ ಹಣ ಬರುವುದಿಲ್ಲ ಅಂತ ಸುಳ್ಳು ಸುದ್ದಿಗಳನ್ನು ಹರಡಿ ಗೃಹಲಕ್ಷ್ಮಿ ಬರುವ ಮಹಿಳೆಯರಿಂದ 150ರಿಂದ 300 ರೂಪಾಯಿಗಳನ್ನು ಪಡೆದುಕೊಂಡು ಎಡಿಟ್ ಮಾಡಿ ಈ ರೀತಿಯ ಡೂಪ್ಲಿಕೇಟ್ ಪಿಂಕ್ ಸ್ಮಾರ್ಟ್ ಕಾರ್ಡ್ ಮಾಡಿಕೊಟ್ಟು ಯಾಮಾರಿಸ್ತಿದ್ದಾರೆ.
ಆದ್ರೂ ಇದು ಮಾಡೋದು ಅಪರಾಧ.
ಆದರೆ ಜೆಬಿಟಿವಿ ತಂಡ ಹಲವಾರು ಆನ್ಲೈನ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ಮಾಹಿತಿಯನ್ನ ಕಲೆ ಹಾಕಿಕೊಂಡು ನಂತರ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳೊಂದಿಗೆ ಈ ಪಿಂಕ್ ಕಾರ್ಡ್ ಬಗ್ಗೆ ಚರ್ಚಿಸಿದಾಗ ಸರ್ಕಾರದಿಂದ ಇಂತಹ ಯಾವುದೇ ಕಾರ್ಡುಗಳ ಕುರಿತು ಅಧಿಕೃತ ಸೂಚನೆ ನೀಡಿರುವುದಿಲ್ಲ ಅಂತ ಅಧಿಕಾರಿಗಳು ಸ್ಪಷ್ಟನೆ ನೀಡಿದ್ದಾರೆ.
ಈಗ ಅವ್ರ
ಆದ್ದರಿಂದ ಸಾರ್ವಜನಿಕರು ಈ ಪಿಂಕ್ ಕಾರ್ಡ್ ಕುರಿತು ಯಾವುದೇ ಮೋಸ ಹೋಗಬಾರದು. ದಯವಿಟ್ಟು ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇದನ್ನ ಪರಿಶೀಲಿಸಿ ಕಾನೂನು ಬಾಹಿರ ಚಟುವಟಿಕೆ ಮಾಡಿದವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಇಂತಹ ಸುಳ್ಳು ಸುದ್ದಿಗಳನ್ನ ನಂಬಿ ಮೋಸ ಹೋಗದೆ ಸಾರ್ವಜನಿಕರು ಜಾಗೃತರಾಗಿರಬೇಕೆಂದು JBTV news 24x7 ತಂಡ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಮನವಿ ಮಾಡಿಕೊಂಡಿದೆ. ಇಂಥ ಪ್ರಕರಣಗಳು ಕಂಡು ಬಂದಲ್ಲಿ ಜೆಬಿಟಿವಿ ನ್ಯೂಸ್ ಕಚೇರಿಗೆ ಅಥವಾ ದೂರವಾಣಿ ಸಂಪರ್ಕ ಮೂಲಕ ನಮಗೆ ತಿಳಿಸಬಹುದು. ವರದಿ ಯಮನಪ್ಪ ಗಸ್ತಿ, ಜೆಬಿಟಿವಿ ನ್ಯೂಸ್.
ಗೌರ್ಮೆಂಟ್ ಏನಲ್ಲ. ಮತ್ತ ಈಗ ಜನಗಳನ್ನ ಇಸ್ಕೊಂಡ್ ಫೇಕ್ ಮಾಡಿ ಮಾಡೋದು ತಪ್ಪಲ್ಲ ಅದು.
ಹೇಗಂತ OTP ತಗೋತೈತಿ, OTP ಮೇಲೆ ಮಾಡ್ಕೊಡತ್ತೀವಿ. ನಾವು ಮ್ಯಾನ್ಯುವಲ್ ಆಗಿ ಏನ್ ಮಾಡ್ತಾ ಇಲ್ಲ.
ಹೌದು ಹೌದು, ಒಪ್ಕೋತೇನ್ರಿ. ಈಗ ಜನಗಳಿಗೆ ಈಗ ಇದು ಮಾಡಾಕತ್ತಿಲ್ರಿ. ಈಗ ಮ್ಯಾಲ ನಾವು ಎಲ್ಲ ಕಾಂಟ್ಯಾಕ್ಟ್ ಕೇಳಿದ್ವಿ, ಈಗ ಯಾರು ಮಾಡಾಕತ್ತಿಲ್ಲ.
ಹಾ ಹಾ
ಈಗ ನೀವು ಅದೊಂದು ಡಿಸೈನ್ ಸ್ಟುಡಿಯೋ ಬಟ್ ಹಂಗ ಮಾತ್ರ ಮಲ್ಲೇಪುರದಲ್ಲಿ ಮಾಡಾಕತ್ತೀರಿ.
ಹಾ ಹಾ
ಅದು ಯಾವ ಕಾರಣಕ್ಕಾಗಿ?
ಏನಿಲ್ಲ, ಲಾಗಿನ್ ಕೊಟ್ಟಾರ, ಪ್ರೂಫ್ ಆಗಿ ಮಾಡಂತ ಹೇಳಿದಾರೆ, ಮಾಡತ್ತೀವಿ.
ಅದ ಇದರಿಂದ ಏನ್ ಲಾಭ ರೀ?
ಇದು ನಾವು ಮಾಡ್ಸ್ಯಾರ ಅನ್ನೋ ಪ್ರೂಫ್.
ಅದ ರೀ,
ಅವ್ರ ಹೆಸರಲ್ಲೇ ಐತಿ ಗೃಹಲಕ್ಷ್ಮಿ ಕಾರ್ಡ್ ಐತೆ ಅನ್ನೋ.
ಈಗಾಗಲೇ ಗೃಹಲಕ್ಷ್ಮಿ ಕಾರ್ಡ್ ಅದ ರೀ. ಆದ್ರೂ ಇದು ಮಾಡೋದು ಅಪರಾಧ ಆಗ್ತಿದೆ, ನಮಗೆ ಕಂಡು ಬಂದೈತಿ.
ನಮಗೇನ್ ಹೇಳಿಲ್ಲ ಅವ್ರು ಬರಲ್ಲ ಇದು ಆ ಥರ ಅಂತ ಹೇಳಿಲ್ಲ.
ಇವಾಗ ಮಾಡ್ಸೋದಿದ್ರ.
ಈಗ ಅವ್ರ ಲಾಗಿನ್ ಕೊಟ್ಟಾರ, ನಮ್ಗೆ ಸ್ವಲ್ಪ ಇದು ಮಾಡ್ತೀವಿ.
ಕೇಳತ್ತಾರ ಮಾಡ್ಸೋದಿತ್ತು
ಕೊಡ್ತೀವಿ, ಕೊಡಿ ಮಾಹಿತಿ.
ಅವ್ರೇನ್ ಬರ್ತಾ ಹತ್ರು ಯಾರು ಹೇಳಿದಾರೆ?
ಹೇಳಾರ ಮಾಡಿಸ್ಕೊಂಡ್ ಹೋಗ್ತಾರ ಮಂದಿ, ನಮ್ಗೆ ಹೇಳ್ತಾರ ಅದ್ ಮಾಡ್ಸಿರ್ ಬರ್ತಾರ ಅಂತ ಹೇಳ್ತಾರ.
ಯಾರು ಹೇಳ್ಯಾರ?
ಒಟ್ಟ ಒಯ್ಲೆಯಪ್ಪ, ಮಾಡಾಕ್ತಾರ ಮಾಡಾಕ ನಮಗೂ ಏನ್ ಗೊತ್ತಿಲ್ಲಪ್ಪ. ನಮಗಾರ ಏನ್ ಗೊತ್ತಪ್ಪ.
ಹೇಳ್ತೀನಿ ರೀ, ವಿಡಿಯೋ ಮಾಡಬೇಡ್ರಿ. ನಾ ಏನು ಹೇಳ್ತೀನಿ, ಈಗ ಏನು ಒಟ್ಟ ಕೂತ್ ಮಾತಾಡೋ ಒಟ್ಟ ವಿಡಿಯೋ ಮಾಡಂಗಿಲ್ಲ.
ಇಲ್ಲ, ಹಾಂ, ಅದ ರೀ. ಈಗ ನಿಮ್ಮ
ಈಗ ಮತ್ತವ್ರು ಮಾಡ್ಯಾರ್ದ ನಾವು ಮಾಡಿದೀವ.
ಈಗ ಅಲ್ಲಿ ಆಚೆ ಕಡೆನೂ ಮಾಡಿದಾರೆ, ಆಚೆ ಕಡೆ ಹೋಗಿ ಬಂದು ಇನ್ಫಾರ್ಮೇಷನ್ ತೊಗೊಂಡು.
ನಾ ಏನು ಹೇಳ್ತೀನಿ, ಅವ 10 ದಿವಸದಿಂದ ಮಾಡಾಕತ್ತೇನ, ನಾ ಇವತ್ತು ಬೆಳಿಗ್ಗೆ ಮಾಡೀನಿ ಅಷ್ಟೇ.
ಹಾಂ ರೀ. ನಿಮಗೆ ಲಾಗಿನ್ ಯಾರು ಕೊಟ್ಟಾರ ರೀ?
ಅದ ಇದು ಅಂದ್ ಬಿಡ್ರಿ ಅದನ್ನ.
ಆ ಲಾಗಿನ್ ಇನ್ಫಾರ್ಮೇಷನ್ ಕೊಡಿರಿ ನಮಗೆ.
ಲಾಗಿನ ಈಗ ಬಿಡ್ರಿ ಅದನ್ನ. ಈಗ ಮಾತಾಡ್ನು ಕುಂಡ್ರಬೇಡ್ರಿ ಹೇಳ್ತಾನ. ಈಗ ಅದನ್ನ ಒಟ್ಟ ಬಿಟ್ಟು ಬಿಡ್ರಿ ಹೇಳ್ತಾನ, ಒಟ್ಟ ಏನೂ ಕೇಳಬೇಡ್ರಿ.
ಈಗ ಅವರ ನಂಬರ್ ಕೊಟ್ಟಾರ ರೀ, ಅವ್ರ ಲಾಗಿನ್ ಯಾರು ಕೊಟ್ಟಾರತ್ತ.
ಹಾಂ ಹಾಂ,
ಈಗ ಅವ್ರ ನಂಬರ್ ತೊಗೊಂಬಂದೀನಿ ರೀ ನಾ. ಈಗ ನಿಮಗೆ ಯಾರು ಲಾಗಿನ್ ಕೊಟ್ಟಾರ ಅವ್ರ ನಂಬರ್ ನಮಗೆ ಕೊಡಿರಿ.
ಅಂದ್ ಬಿಡ್ರಿ ಈಗ ಹಂಗ ಮಾತಾಡಲ್ಲ ಅದಕ್ಕೆ.